ನೋಡ್ರಿ, ಸತೀಶ್ ಜಾರಕಿಹೊಳಿ ಅವ್ರು ಮುಖ್ಯಮಂತ್ರಿ ಆಗ್ತೋತ ಏನು ಹೇಳಿಲ್ಲ ಅವ್ರ. ಇನ್ನೂ ಸಿದ್ದರಾಮಯ್ಯ ಹತ್ತು ವರ್ಷ ಇವರೇ ಮುಖ್ಯಮಂತ್ರಿ, ಇನ್ನೂ ಸಿದ್ದರಾಮಯ್ಯ ಹತ್ತು ವರ್ಷ ಇವರೇ ಮುಖ್ಯಮಂತ್ರಿ. ಏನ್ ಬದಲಾವಣೆ ಆಗತ್ತೆ?
ಸಿಎಂ ಬದಲಾವಣೆ ಆಗ್ತಾರೆ ಅನ್ನೋ ವಿಚಾರಗಳು.
ಮುಖ್ಯಮಂತ್ರಿ ಯಾಕೆ ಬದಲಾವಣೆ ಆಕಾರ್ರಿ?
ಸರ್, ಲೋಗೋ ಕ್ರಾಸ್ ಮಾಡ್ರಿ.
ಅದೇ ಅದ್ರ ಸಲ ಬದಲಾವಣೆ ಆಕಾರ. ಅದ್ ನೋಡ್ರಿ, ಹತ್ತೊಂಬತ್ತು ತೊಂಬತ್ನಾಲ್ಕರ ಕೇಸ್ರ ಅದು.
Sir logo
ಆ ಅವಾಗ ಇವ್ರು ಮಾಡಿಲ್ಲ, ಈಗ ಅದು ಏನೋ ರಾಜಕೀಯವಾಗಿ ಇದನ್ನ ಮಾಡ್ತಾ ಇದಾರೆ. ಮುಖ್ಯಮಂತ್ರಿ ಪಾಪ ಏನೂ ತಪ್ಪು ಮಾಡಿಲ್ಲ, ಅವ್ರ ಜಾಗ ಹೋಗಿದೆ, ಅದಕ್ಕೆ ಸೈಡ್ ಕೊಟ್ಟಿದ್ದಾರೆ ಅಷ್ಟೇ, ಅದು ಬೇರೆ ಏನೂ ಇಲ್ಲ.
ಮಂಜು ಸರ್, ಲೋಗೋ ಕ್ರಾಸ್ ಮಾಡ್ರಿ.
ಅದನ್ನ ರಾಜಕೀಯವಾಗಿ ಇವ್ರು ಒಂದು ಸ್ಟಂಟ್ ಮಾಡಿ ಇದನ್ನ ಮಾಡ್ತಾ ಇದಾರೆ. ಮುಖ್ಯಮಂತ್ರಿ ಅವರು ಒಂದು ಅಹಿಂದ ನಾಯಕರಿದ್ದಾರೆ ಅವ್ರ.
ಇನ್ನೊಂದ್ ಸ್ವಲ್ಪ ಕ್ಯಾಮ್ರಾ ಕೆಳ ಮಾಡ್ರಿ ಚಲೋ.
ಯಾಕಂದ್ರೆ ಸಿದ್ದರಾಮಯ್ಯ ಸಾಹೇಬರು ಭ್ರಷ್ಟಾಚಾರ ರಹಿತ ಆಡಳಿತ ಮಾಡಿದಾರು, ಮತ್ತು ಯಾವುದೇ ಒಂದು ಅವ್ರಿಗೆ ಕಳಂಕ ಇಲ್ಲ. ಅದಕ್ಕೆ ಮುಖ್ಯಮಂತ್ರಿ ರಾಜೀನಾಮೆ ಕೊಡುವ ಪ್ರಶ್ನೆನೇ ಬರೋದಿಲ್ಲ.
ಸರ್, ಈಗ ಪಾದಯಾತ್ರೆ ಮಾಡ
ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಮೂಡ ಹಗರಣ.
ನೋಡ್ರಿ, ಅದೇ ಇಲ್ಲ, ಅದು ರಾಜಕೀಯ ಸ್ಟಂಟು. ಯಾಕಂದ್ರೆ ಸಿದ್ದರಾಮಯ್ಯ ಅವ್ರು ಇರೋದ್ರಿಂದ ಕಾಂಗ್ರೆಸ್ ಪಕ್ಷ ಸ್ಟ್ರಾಂಗ್ ಇದೆ. ಒಂದು ನೂರ ಮೂವತ್ತಾರು ಸೀಟ್ ಇವರ ಅಹಿಂದ ಮತಗಳಿಂದ ಬಂದವು. ಮತ್ತು ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಎಲೆಕ್ಷನ್ ಆಗಿದೆ, ಅದಕ್ಕೆ ಗೆದ್ದಿದ್ದಾರೆ. ಅದಕ್ಕೆ ಸಿದ್ದರಾಮಯ್ಯ ಇಳಿಸಿದ್ರೆ ನಮಗೆ ಒಳ್ಳೇದಾಕೈತೆ. ಮುಂದೆ ಮುಖ್ಯಮಂತ್ರಿ ಇವ್ರು ಸಿದ್ದರಾಮಯ್ಯ ಇರೋದ್ರಿಂದ ಇನ್ನೂ ಹತ್ತು ವರ್ಷ ಸಿ ಎಂ ಇವರೇ ಆಗಿರ್ತಾರೋ, ಅದಕ್ಕೆ ನಮಗೆ ಆಡಳಿತ ನಡ್ಸಕ್ಕೆ ಬರೋದಿಲ್ಲ ಅಂತೇಳಿ ಇದೊಂದು ಸ್ಟಂಟ್ ಮಾಡ್ತದೆ
ಸರ್, ಈಗ ಯತ್ನಾಳ್ ಅವ್ರು ಮೊನ್ನೆ ಹೇಳಿದ್ರು, ಡಿ ಕೆ ಶಿವಕುಮಾರ್ ಅವರು ಮತ್ತೆ
ಸರ್, ಈಗ ರಾಜ್ಯಪಾಲರು ಏನಾದ್ರು
ಏ ಲೋಗೋ ಮ್ಯಾಗ
ವಿಜಯೇಂದ್ರ ಅವರು ಎಲ್ಲ ಸೇರ್ಕೊಂಡೆ ಪ್ಲಾನ್ ಮಾಡ್ಕೊಂಡು
ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ.
ಏ ಮೈಲಾರಿ ಲೋಗೋ.
ನೋಡ್ರಿ.
ಇದನ್ ಮಾಡ್ತಾ ಇದ್ರು.
ಅದು ಯಾಕಂದ್ರೆ ಯತ್ನಾಳ್ ಅವ್ರಿಗೆ ಗೊತ್ತ, ಬಿ ಜೆ ಪಿ ಪಾರ್ಟಿ ಅವರು ಮತ್ತು ಅವರೆಲ್ಲ ಮೀಟಿಂಗ್ ಅಲ್ಲಿ ಹೋಗಿರ್ತಾರೆ, ಅದರಿಂದ ಅವ್ರಿಗೆ ಗೊತ್ತಿರ್ಬೇಕು.
ಏ ಕೈ ಹಾಕ್ತಿರಲ್ರಿ ಕ್ಯಾಮ್ರಾಗ.
ಅವ್ರು ಹೇಳಿದ ಸತ್ಯನೂ ಇರ್ಬೋದು, ಯಾಕಂದ್ರೆ ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಅಲ್ಲ, ಸಿದ್ದರಾಮಯ್ಯ ಅವ್ರನ್ನ ಕೆಳಗಿಳಿಸ್ಬೇಕಂತೇಳಿ ಒಂದ್ ವಿರೋಧಿ ಬಣ ಏನಾದ್ರು ಹಿಂಗ್ ಕೆಲಸ ಮಾಡ್ತಾ ಇದೆ ಅಂತ ಸರ್.
ಅಲ್ಲ, ವಿರೋಧಿ ಮನೆಯಲ್ಲಿ ಕಾಂಗ್ರೆಸ್ ಯಾರು ಇಲ್ಲ ಇಲ್ಲ. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಒಂದು ನಾಯಕತ್ವದಲ್ಲಿ ಎಲೆಕ್ಷನ್ ಆಗಿದೆ, ಬಿಜೆಪಿಯಲ್ಲಿ ಇವ್ರು ಇಳಿಸ್ಬೇಕು. ಅದೇ ಈಗ ಮುಖ್ಯಮಂತ್ರಿ ಇರೋ ತನಕ ನಮ್ಗೇನು ಮಾಡೋಕ್ಕಾಗೋದಿಲ್ಲ. ಮುಖ್ಯಮಂತ್ರಿ ಅವರು ಇವರು ಯಾಕೆ ನೋಡ್ರಿ, ಈಗ ಇವೆಲ್ಲ ಭಾಗ್ಯಗಳು ಕೊಟ್ಟಿದ್ದಾರೆ, ಮತ್ತು ಈಗ ಇವೆಲ್ಲ ಸರಿಯಾಗಿ ನಡ್ಸ್ಕೊಂಡು ಬರ್ತಾ ಇದಾರೆ. ಯಾಕೆ ಬೇರೆ ಯಾರೋ ಮುಖ್ಯಮಂತ್ರಿ ಇದ್ರೂ ಅದನ್ನ ಮಾಡೋಕ್ಕಾಗ್ತಿಲ್ಲ. ಯಾಕಂದ್ರೆ ತಿಂಗಳ ಆರು ಸಾವಿರದ ಐದುನೂರು ಕೋಟಿ ಅದಕ್ಕೆ ತೆಗೆದೇ ಇಡ್ಬೇಕು ಅವರು. ಒಂದು ಎಪ್ಪತ್ತೆರಡು ಸಾವಿರ ಕೋಟಿ ಆಗಿದೆ ಒಂದು ವರ್ಷಕ್ಕೆ. ಅದನ್ನು ನಿಗಿಸ್ಕೊಂಡು ಅಭಿವೃದ್ಧಿ ಕಾರ್ಯ ಮಾಡ್ಕೊಂಡು ಸರ್ಕಾರಿ ನೌಕರದ ಎಲ್ಲ ಇವ್ರನ್ನೂ ತೂಗಿಸ್ಕೊಂಡು ಹೋಗಿ ನಡೀತಾ ಇದ್ದಾನೆ. ಸಿದ್ದರಾಮಯ್ಯ ಒಂದೇ ಸಾಧ್ಯತೆ
ಬಾದ ಆಗುದಿಲ್ಲ, ಕನೆಕ್ಟ್ ಇದ್ರ ಅಟ್ಟ ಕೈ ತೆಗಿ.
ಸಿದ್ದರಾಮಯ್ಯನವ್ರು ಬೆನ್ನಿ ಚೂರಿ ಹಾಕಿದ್ ಯಾರು ಸರ್ ಹಾಗಾದ್ರೆ?
ನೋಡ್ರಿ. ಅದೆಲ್ಲ ನಮಗೆ ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ. ಯಾಕೆ ಮುಖ್ಯಮಂತ್ರಿ ಇದ್ದಾರೆ, ಅವ್ರಿಗೆಲ್ಲ ಅದ್ರ ಬಗ್ಗೆ ಮಾಹಿತಿ ಇರ್ತದೆ. ಯಾಕಂದ್ರೆ ಅವರು ಕೆಳಮಟ್ಟದ ರಾಜಕಾರಣ ಬಂದವರು. ಅವರು ಸಿದ್ದರಾಮಯ್ಯ ಯಾರು ಬೆನ್ನಿ ಚೂರು ಹಾಕಾರ, ಯಾರು ಹಾಕ್ತಾ ಇದಾರೆ, ಯಾರು ನಾಟಕ ಮಾಡಿದ್ರೆ ಎಲ್ಲರಿಗೂ ಗೊತ್ತಾಗತ್ತೆ. ಮುಂದಿನ ದಿನಗಳು ಸಿದ್ದರಾಮಯ್ಯ ಸರಿಪಡಿಸ್ಕೋತಾರ
ರಾಜ್ಯದಾಗ ರಾಜ್ಯಪಾಲರು ಬಂದು ಇವತ್ತು ಏನಾದ್ರು ಪ್ರಾಸಿಕ್ಯೂಷನ್ ಅಂಕಿತ ಹಾಕಿದ್ರೆ ಆಗ
ಲಖನ್ ಲಖನ್ ಜಾರಿ ಸರ್ ಲೋಗೋ.
ನೋಡ್ರಿ.
ಅವ್ರ ವಿರುದ್ಧ ಕೇಸ್ ದಾಖಲಾಗುತ್ತೆ, ಏನಾದ್ರು ನೈತಿಕತೆ?
ಅದಕ್ಕೆಲ್ಲ ಅದಕ್ಕೆ ಕಾನೂನು ಹೋರಾಟ ಮಾಡ್ತಾರ ಸಿದ್ದರಾಮಯ್ಯ. ಕಾನೂನು ಹೋರಾಟ ಈಗ ಒಮ್ಮೆ ಬಂದ ಕೂಡ ಅವ್ರು ಕೊಟ್ರು ಅಂದ್ರು ಅದಕ್ಕೆ ಕಾನೂನು ಹೋರಾಟ ಮಾಡ್ತಾರೆ. ಯಾಕಂದ್ರೆ ಕೊಡಾಕಿಲ್ಲ ನಮ್ಗೆ ಅನಿಸ್ತದೆ.
ಮತ್ ನೀ ಏನ್ ಕೇಳಿಲ್ಲ, ನನಗೆ ಕನೆಕ್ಟ್ ಆಗೈತೆ ನಾನು.
ಯಾಕಂದ್ರೆ ಈಗಾಗಲೇ ಸರ್ಕಾರ ಉತ್ತರ ಕೊಟ್ಟಿದೆ, ಅದಕ್ಕೆ ಕೊಡಾಕಿಲ್ಲ ಅನಿಸ್ತೈತೆ ನೋಡು.
ಅದು ಸರ್ಸಾನ ಕನೆಕ್ಟ್ ಐತೆ ಅಂತ ಕೇಳಿದ್ನಿ, ಅದಕ್ಕೆ ಎಲ್ಲ ಕೇಳಬೇಕಿತ್ತು.
ಮುಂದೆ ಅವರು ಸಿದ್ದರಾಮಯ್ಯ ಅವರು ಕಾನೂನು ಹೋರಾಟ ಮಾಡ್ತಾರೆ.
ಬಾದ ಅಂದ್ರೆ ಕೊಡ್ತೀವಿ ಬೇರೆ ಕೇಬಲ್.
ವೈಯಕ್ತಿಕವಾಗಿ ಲಖನ್ ಜಾರಕಿಹೊಳಿ ಸಿದ್ದರಾಮಯ್ಯ ಅವರಿಗೆ ಸಪೋರ್ಟ್.
ಏ ನಮ್ಮ ಸಪೋರ್ಟ್ ಸಿದ್ದರಾಮಯ್ಯ ನಮ್ಮ ಗುರು ಮೊದಲೇ ಹೇಳಿದೆ ನಾವು. ಸಿದ್ದರಾಮಯ್ಯ ನಮ್ಮ ವೈಯಕ್ತಿಕ ಏನು ಫುಲ್ ಸಪೋರ್ಟ್ ಅವರು. ನಾವತಿ ಪಕ್ಷೇತರ ಇದ್ದೇವೆ, ಅದಕ್ಕೆ ನಾವು ಸಿದ್ದರಾಮಯ್ಯ ಸಾಹೇಬ್ರಿಗೆ ಮೊದಲಿಂದ ಸಪೋರ್ಟ್ ಇದ್ದೇವೆ.
ಈಗ ಒಂದ್ ಎಡೆ ಹಂತ ಸೃಷ್ಟಿ ಆತಂದ್ರೆ ಮುಖ್ಯಮಂತ್ರಿ ಬದಲಾವಣೆ ಆಗ್ಬೇಕಂತ.
ಮುಖ್ಯಮಂತ್ರಿ ಬದಲಾವಣೆ ಆಗೋ ಪ್ರಶ್ನೆ ಇಲ್ಲ, ಸನ್ನಿವೇಶ ಸೃಷ್ಟಿ ಆಗೋಲ್ಲ, ಬದಲಾವಣೆ ಆಗೋಲ್ಲ ಸಾಹೇಬ್ರ. ಹಾಂ, ಮುಗಿ ಅದು ಅದು ನೀವು ತೆಗೆದು ಬಿಡ್ರಿ ಅದು. ಯಾಕೆ ನೋಡ್ರಿ, ಸತೀಶ್ ಜಾರಕಿಹೊಳಿ ಅವ್ರು ಮುಖ್ಯಮಂತ್ರಿ ಆಗ್ತೋತ ಏನು ಹೇಳಿಲ್ಲ ಅವ್ರ.
ಹಾಗಾದ್ರೆ ಸತೀಶ್ ಜಾರಕಿಹೊಳಿ ಹೆಸರು ಕೂಡ ಕೇಳಿ ಬರ್ತದೆ.
ಇವರೇ ಅವು ವಾಪ ಎಬ್ಬಿಸ್ತಾರೆ. ಇನ್ನೂ ಸಿದ್ದರಾಮಯ್ಯ ಹತ್ತು ವರ್ಷ ಇವರೇ ಮುಖ್ಯಮಂತ್ರಿ. ಮುಂದೇನೋ ಅವ್ರು ಡೆಪ್ಯೂಟಿ ಸಿ ಎಂ ನಂಬರ್ ಹತ್ತಿರ ಹತ್ತಬಹುದು. ಸಿದ್ದರಾಮಯ್ಯ ಹತ್ತು ವರ್ಷ ಮುಖ್ಯಮಂತ್ರಿ.
ಈ ಕಾಂಗ್ರೆಸ್ನಾಗ ಸಿದ್ದರಾಮಯ್ಯ ವಿರೋಧಿ ಬಣ ಒಂದು ಉಟ್ಕೊಂಡಿದೆ ಅನ್ನುವಂಥ ವಿಚಾರ ಸರ್.
ಎಲ್ಲಿ ಉಟ್ಕೊಂಡ್ರೆ ಹಿಂಗೆ ಲೈಟ್ ಉಳಿದಗತ್ತೆ, ಲೈಟ್ ಬರ್ತಾವ ಮತ್ತೆ ಹೋಗ್ಬಿಡ್ತದೆ.